ಇವತ್ತು ನಾನು ನಮ್ಮ Uttar Karnataka ದ ಇನ್ನೊಂದು ಥರದ್ದು ಸ್ಪೆಷಲ್ Chivda recipe ಶೇರ್ ಮಾಡಕತ್ತೀನಿ ರೀ. ಅದು ಯಾವುದಪ್ಪ ಅಂತಂದ್ರೆ ಹಿಟ್ಟು ಹಚ್ಚಿ ಚುನ್ಮರಿ ಚೂಡ. ನೋಡಕ್ಕೆ ನಿಮಗಿದು ಮಾಮೂಲಿ ಚೂಡಾಗತ್ಲೇನ ಅನಿಸ್ತಿರ್ಬೋದು, ಆದ್ರೆ ಟೇಸ್ಟ್ ಅಂತೂ ಭಾಳ ಜಬರ್ದಸ್ತ್ ಇರುತ್ತೆ ರೀ. ಒಂದ್ಸಲ ಮಾಡಿ ನೋಡ್ರಿ, ನಿಮ್ಮ ಮನ್ಯಾಗ ಎಲ್ಲರಿಗೂ ಗ್ಯಾರಂಟಿ ಲೈಕ್ ಆಗ್ತೈತಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ, Paakashringar ದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲ ಒಂದು ದೊಡ್ಡ ಕಡಾಯಿನ ಬಿಸಿ ಮಾಡೋಕ್ಕಿಟ್ಟು ಈಗಿದ್ರಾಗ ಚುನ್ಮರಿ, Mandakki ಅಥವಾ ಕಡಲೆಪುರಿ ಹಾಕಿ ಹುರಿಯಾಕತ್ತೀನಿ ರೀ. ಸಣ್ಣ ಉರಿಯೊಳಗೆ ಇದನ್ನು ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಇದು ಪ್ಲೇನ್ Mandakki, ಟೊಳ್ಳು Mandakki ಅಂತಾರಲ್ರಿ, ಆ Mandakki. ಇನ್ನೊಂದು ಸಾಲ್ಟೆಡ್ ಇರುತ್ತಲ್ರಿ, ಉಪ್ಪಿನ Mandakki, ಗಟ್ಟಿ Mandakki ಅಂತಾರಲ್ಲ, ನಮ್ಮ ಕಡೆ ಅದಕ್ಕೆ ಬೆಳಗಾವ್ ಚುಮ್ಮರಿ ಅಂತ ಹೇಳ್ತೀವಿ ನಾವು. ಅದನ್ನು ತಗೋಬ್ಯಾಡ್ರಿ. ಈ ರೆಸಿಪಿಗೆ ಇದೇ ಚುಮ್ಮರಿ ಬೇಕು, ಪ್ಲೇನ್ ಚುನ್ಮರಿನ ಬೇಕು. ಆಮೇಲೆ ಈ ರೆಸಿಪಿಗೆ ಚುನ್ಮರಿ ಭಾಳ ಗರಿ ಗರಿ ಇರ್ಬೇಕ್ರಿ, ಅಂದ್ರೆ ಚೂಡ ಭಾಳ ರುಚಿ ಆಗ್ತಾವೆ, ಭಾಳ ಚಲೋ ಆಗ್ತಾವೆ. ಒಂದು ನಾಲ್ಕೈದು ನಿಮಿಷ ಚಂದಂಗೆ ಹುರಿದ ಮ್ಯಾಲೆ ಈಗ ನೋಡ್ರಿ ಎಷ್ಟು ಮಸ್ತ್ ಕುರುಕುರು ಆದ್ದು. ಹಿಂಗಾಗಬೇಕು. ಹಿಂಗಾಗೋ ಥರ ನಾವು ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಎಷ್ಟು ಚಲೋ ತಂಗೆ ಹುರಿತೀವಿ ಅಷ್ಟು ಗರಿ ಗರಿ ಆಗ್ತಾವು. ಈಗ ಇವನ್ ತೆಗೆದು ಒಂದು ಬುಟ್ಟ್ಯಾಗ ಹಾಕಿ ಸೈಡಿಗೆ ಎತ್ತಿಟ್ಬಿಟ್ಟು ಇದೇ ಕಡಾಯಿ ಒಳಗೆ ಮುಕ್ಕಾಲು ಕಪ್ಪಷ್ಟು ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ ಒಂದು ಬಟ್ಲ ಶೇಂಗಾ ಹಾಕಿ ಹುರಿತೀನಿ. ಶೇಂಗಾನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕ್ಕೊಂಡ್ರು ನಡೀತೈತಿ, ಆದ್ರೆ ಚೂಡಾಕ ಸ್ವಲ್ಪ ಶೇಂಗಾ ಜಾಸ್ತಿ ಇದ್ರೆ ಚೂಡ ಭಾಳ ಚಲೋ ಆಗ್ತಾವು. ಆಮೇಲೆ ಭಾಳ ಸಲ ನಾನು ಚೂಡ ಮಾಡೋ ಮುಂದೆ ನಿಮ್ಗೆ ಹೇಳೀನಿ, ಶೇಂಗಾನ ಚಲೋ ತಂಗೆ ಹುರಿಯೋದು ಭಾಳ ಮುಖ್ಯ. ಸ್ವಲ್ಪ ಏನ್ರಿ ಶೇಂಗಾ ಹಸಿ ಬಿಸಿ ಉಳ್ದುವಪ್ಪ ಅಂತಂದ್ರೆ ಚೂಡ ಟೇಸ್ಟ ಹಾಳಾಗತ್ತೆ. ಹಾಗಾಗಿ ಶೇಂಗಾನ ಚಲೋ ತಂಗೆ ಹುರೀರಿ. ಹಿಂಗೆ ಕೆಂಪಗೆ ಗರಿ ಗರಿ ಆದ್ಮೇಲೆ ಇವನ್ನೊಂದು ಪ್ಲೇಟ್ನ ತೆಗೆದು ಸೈಡಿಗೆ ಎತ್ತಿಡಾಕತ್ತೀನಿ ರೀ. ಈಗ ಇದ ಎಣ್ಣೆ ಒಳಗೆ ಒಂದು ಐದಾರು ಕಡ್ಡಿಯಷ್ಟು ಕರ್ಬೇವು ಹಾಕಕತ್ತೀನಿ ರೀ. ಕರ್ಬೇವನ್ನ ಮೊದಲ ಒಣಗಿಸಿಟ್ಕೊಂಡಿದ್ದೆ. ಉದ್ದಕ್ಕೆ ಕಟ್ ಮಾಡಿದ ಒಂದು ಎಂಟತ್ತು ಹಸಿಮೆಣ್ಸಿನ್ಕಾಯಿ, ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕಕತ್ತೀನಿ. ಸಿಪ್ಪಿ ಬಿಡಿಸೋದೇನು ಬ್ಯಾಡ್ರಿ, ಹಂಗೆ ಹಾಕಿದ್ರು ನಡಿತೈತಿ. ಈಗ ಮೀಡಿಯಮ್ ಫ್ಲೇಮ್ನಾಗ ಈ ಎಲ್ಲ ಸಾಮಗ್ರಿನ ಚಲೋ ತಂಗೆ ಹುರಿಬೇಕು. ಎಲ್ಲ ಕಡೆ ಕೈ ಆಡ್ಸ್ಕೊಂತ ಚಂದಂಗೆ ಹುರಿಬೇಕು. ಲಕ್ಷ ಇರಲಿ, ಸ್ವಲ್ಪ ಹಸಿ ಉಳಿಬಾರ್ದು, ಚಲೋ ತಂಗೆ ಗರಿ ಗರಿ ಆಗೋತನ ಹುರಿಬೇಕು. ನಿಮ್ಮ ಕಡೆ ಏನ್ರಿ ಟೈಮ್ ಇತ್ತಪ್ಪ ಅಂತಂದ್ರೆ ಈ ಎಲ್ಲ ಸಾಮಗ್ರಿನ ಒಂದೊಂದಾಗಿ ಸಪ್ರೇಟಾಗಿನೂ ನೀವು ಫ್ರೈ ಮಾಡ್ಕೋಬೋದು. ಸ್ವಲ್ಪ ಇವು ಏನ್ರ ಹಸಿ ಉಳ್ದವಪ್ಪ ಅಂತಂದ್ರೆ ಇದ್ರ ಸಂಬಂಧ ಆಮೇಲೆ ಚೂಡ ಭಾಳ ಜಲ್ದಿ ಮೆತ್ತಗಾಗ್ತಾವ್ರಿ. ನೋಡ್ರಿ, ಹಿಂಗೆ ಕೆಂಪಗೆ ಗರಿ ಗರಿ ಆಗಬೇಕು. ಬೇಕಂದ್ರೆ ನೀವು ಹಸಿಮೆಣ್ಸಿನ್ಕಾಯಿನ ಇನ್ನೂ ಭಾಳ ಸಣ್ಣಂಗೆ ಕಟ್ ಮಾಡೋನು ಹಾಕ್ಕೋಬೋದು. ನಿಮ್ಗೆ ಎಷ್ಟು ಖಾರ ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ಈ ಚೂಡ ಟೇಸ್ಟ್ನ್ಯಾಗ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ.
ಚಲೋ ತಂಗೆ ಇವನ್ನ ಎಣ್ಣೆಯಿಂದ ಬಸ ತೆಗೆದು ಒಂದು ಪ್ಲೇಟ್ನಾಗ ಹಾಕಿ ಸೈಡಿಗೆ ಎತ್ತಿಡಾಕತ್ತೀನಿ. ಆಮೇಲೆ ಇದೇ ಎಣ್ಣೆ ಒಳಗೀಗ ಒಂದು ಚಮಚ ಸಾಸ್ವಿ ಮತ್ತು ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕಿದ್ದೆ ರೀ. ಸಾಸ್ವಿ ಕಮ್ಮಿ ಇರಲಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಉರಿ ಜೋರೇ ಇರಲಿ. ಎರಡು ಹಿಂಗೆ ಚಂದಂಗೆ ಚಟಪಟ ಅಂತ ಸಿಡಿದ್ಮೇಲೆ ಅವಾಗ ನಾವು ಗ್ಯಾಸ್ನ ಬಂದ್ ಮಾಡಬೇಕು. ಈಗ ಇದ್ರಾಗ ಕಡ್ಲಿಟ್ಟು ಹಾಕಕತ್ತೀನಿ ರೀ. ಬಜ್ಜಿ ಬೋಂಡ ಮಾಡ್ತೀವಲ್ಲ ಅದ ಕಡ್ಲಿಟ್ಟಿದು. ಸ್ವಲ್ಪ ಸ್ವಲ್ಪ ಕಡ್ಲಿಟ್ಟು ಹಾಕೋಂತ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ನಾ ಇಲ್ಲಿ ಒಂದು ಕಪ್ಪಷ್ಟು ಕಡ್ಲಿಟ್ಟು ತಗೊಂಡೀನಿ ರೀ. ಗಂಟಾಗ್ಲಾರ್ದಂಗೆ ಸರಿಯಾಗಿ ಇವನ್ನ ಮಿಕ್ಸ್ ಮಾಡ್ಕೋಂತ ಹೋಗಬೇಕು. ಹಂಗೇನ್ರೆ ಗಂಟುಗಳಿದ್ದಪ್ಪ ಅಂತಂದ್ರೆ ಚಮಚೆಲಿ ಹಿಂಗೆ ಒಡ್ಕೋಂತ ಮಿಕ್ಸ್ ಮಾಡ್ರಿ, ಜಲ್ದಿ ಒಡಿತಾವು. ಎಲ್ಲ ಹಿಟ್ಟು ಹಾಕಿ ಸರಿಯಾಗಿ ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ಈಗ ನಾವು ಮತ್ತೆ ಗ್ಯಾಸ್ನ ಆನ್ ಮಾಡಬೇಕು. ಸಣ್ಣ ಉರಿ ಒಳಗೆ ಈಗ ಇದನ್ನು ಕೈ ಬಿಡ್ಲಾರ್ದ ಚಲೋದಂಗೆ ಹುರಿಬೇಕು. ಲಕ್ಷ ಇರಲಿ, ಒಟ್ಟ ಕೈ ಬಿಡಬಾರ್ದು. ಸ್ವಲ್ಪ ಏನ್ರೆ ಕೈ ಬಿಟ್ರಪ್ಪ ಅಂತಂದ್ರೆ ಮುಗೀತು, ಜಲ್ದಿ ಹೊತ್ತೆ ಬಿಡ್ತೈತಿ. ಒಂದು ಎರಡು ಮೂರು ನಿಮಿಷ ಆದ್ಮೇಲೆ ಹಿಂಗಿದು ಲೈಟಂಗೆ ಕೆಂಪಾಗಕ್ಕೆ ಶುರು ಆಗತ್ತೆ ನೋಡ್ರಿ. ಮತ್ತು ಗಮ್ ಅಂತೇಳಿ ಪರಿಮಳ ಬರುತ್ತಲ್ಲ, ಅವಾಗ ಪಟ್ನ ಗ್ಯಾಸ್ನ ಬಂದ್ ಮಾಡಿ ಕಡಾಯಿನ ಕೆಳಗಿಳಿಸ್ಬೇಕು. ಹಿಟ್ಟು ನೋಡ್ರಿ ಎಷ್ಟು ಮಸ್ತ್ ಹುರಿದೈತಿ. ಹಿಂಗೆ ಚಂದಂಗೆ ಹುರಿಬೇಕು ಅಂದ್ರೆ ಚೂಡ ಭಾಳ ರುಚಿ ಆಗ್ತಾವು. ಈಗ ಇದ್ರಾಗ ಒಂದು ಚಮಚ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿಯಾಗಿ ಒಂದ್ಸಲ ಚಲೋದಂಗೆ ಮಿಕ್ಸ್ ಮಾಡಬೇಕು. ಆಮೇಲೆ ಮೊದಲು ಹುರಿದಿಟ್ಟಿರ್ತೀವಲ್ರಿ ಚುನ್ಮರಿ Mandakki, ಅವನ್ನ ಹಾಕಬೇಕು. ಎಲ್ಲ ಒಮ್ಮೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗಬೇಕು. ಈ ಒಗ್ಗರಣೆ ಒಳಗೆ ಎಷ್ಟು ಚುನ್ಮರಿ ಹಿಡಿತಂತೆ ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ಸಾವಕಾಶ ಇದನ್ನು ಕೈಲೇ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಮೇಲೆ ಕೆಳಗೆ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಟೋಟಲಿ ಮುನ್ನೂರು ಗ್ರಾಮಷ್ಟು ಚುನ್ಮರಿ ಅಥವಾ Mandakki ಹಿಡೀತು ನೋಡ್ರಿ. ಹಿಂಗೆ ಕಡಲೆ ಹಿಟ್ಟು ಪ್ರತಿಯೊಂದು ಚುನ್ಮರಿ ಮೇಲೆ ಕೋಟ್ ಆಗಬೇಕು, ಅಂದ್ರೆ ಎಲ್ಲ ಕಡೆ ಚಲೋ ತಂಗೆ ಅಂಟ್ಕೋಬೇಕು, ಅಂದ್ರೆ ಚೂಡ ಭಾಳ ರುಚಿ ಆಗ್ತಾವು. ಈಗಿದ್ರಾಗ ಒಂದು ಚಮಚ ಹವೀಜ್ ಪುಡಿ ಅಂದ್ರೆ ಧನಿಯಾ ಪುಡಿ ಮತ್ತು ಒಂದು ಚಮಚದಷ್ಟು ಸಕ್ಕರೆ ಪುಡಿ ಹಾಕಿ ಮತ್ತು ಇದನ್ನು ಸರಿಯಾಗಿ ಮಿಕ್ಸ್ ಮಾಡಾಕತ್ತೀನಿ ರೀ. ಆಮೇಲೆ ಹುರಿದಿದ್ದು ಶೇಂಗಾ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದ್ದವಲ್ರಿ, ಅವನ್ನ ಹಾಕಿ ನಿಧಾನ ಮಿಕ್ಸ್ ಮಾಡಿದ್ರೆ ಆತು ನೋಡ್ರಿ, ಫಸ್ಟ್ ಕ್ಲಾಸ್ ಚೂಡ ರೆಡಿ. ಒಂದು ಎಂಟತ್ತು ದಿವ್ಸ ಇವನ್ನ ಒಂದು ಏಟ ಡಬ್ಬ್ಯಾಗ ಇಲ್ಲ ಅಂತಂದ್ರೆ ಒಂದು ಜಿಪ್ ಪೌಚ್ನಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾದಾಗ ಸಂಜೆ ಮುಂದೆ ಮಸ್ತ್ ಬಿಸಿ ಬಿಸಿ ಖಡಕ್ ಚಹಾ ಜೋಡಿ ಇಲ್ಲ ಅಂತಂದ್ರೆ ಕಾಫಿ ಜೋಡಿ ಮಸ್ತ್ ಗರಿ ಗರಿ ಚೂಡಾನ ಎಂಜಾಯ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ Chivda recipe ನಿಮ್ಮೆಲ್ಲರಿಗೂ ಲೈಕ್ ಆಗಿರ್ಬೋದು ಅಂತ ಅಂದ್ಕೊಂಡೀನಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗೆ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ Paakashringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ ಬಾಜು ಇರುವಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.